ಪ್ರತಿ ಜಿಲ್ಲಾವಾರು ನನ್ನ ಸಂಘಟನೆಗಳಲ್ಲಿ ಓಡಾಡೋದ್ರಿಂದ ಆ ಜಿಲ್ಲೆಗಳಲ್ಲಿ ಆ ತಾಲೂಕುಗಳೆಲ್ಲ ಅಂಕಿಅಂಶಗಳು ತಗೊಂಡಾಗ ನಾವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ಆದರೆ ಹಿಂದೆ ಮಾಡಿದಂಥ ಕಾಂತರಾಜು ಆಯೋಗದಲ್ಲಿ ಏಳು ಲಕ್ಷ ಬಂದಿರೋದು ನಮ್ಮ ಸಮುದಾಯಕ್ಕೆ ಭಾಳ ನೋವುಂಟು ಮಾಡಿದೆ. ನಾವು ಆ ಆಯೋಗ ಮಾಡಿರೋದನ್ನು ನಾವು ಸರ್ಸಾಗಡೆ ನಾವು ಅದನ್ನು ಒಪ್ಪೋದಿಲ್ಲ. ಈಗ ಕರ್ನಾಟಕ ರಾಜ್ಯ ಸರ್ಕಾರ ಈ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಜನಗಣತಿ ಅಂಕಿಅಂಶವನ್ನು ಶುರು ಮಾಡ್ತಾ ಇದ್ದಾರೆ. ಇದಲ್ಲದೆ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಜಾತಿ ಜನಗಣತಿ ಅಂಕಿಅಂಶಗಳಿಗೆ ಕೇಂದ್ರ ಸರ್ಕಾರ ಸಹ ಅನುಮೋದನೆ ಆಗಿದೆ. ನಾನು ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮುದಾಯ ಎಲ್ಲಿ ಕಟ್ಟೆ ಕಡೆ ಗ್ರಾಮಗಳಲ್ಲಿ ಕಟ್ಟೆ ಕಡೆ ನಮ್ಮ ಬಡವ ರೆಡ್ಡಿ ಇದ್ದಾರೋ ಅವರು ಸಹ ಎಲ್ಲೇ ಇರಲಿ, ನಮ್ಮ ಧರ್ಮ ಬಂದಾಗ ಹಿಂದೂ, ಜಾತಿ ಬಂದಾಗ ರೆಡ್ಡಿ, ಕಾಲಂ ಬಂದಾಗ ಹನ್ನೊಂದು ಸೊನ್ನೆ ಐದು ಅದರಲ್ಲೇ ನಮೂದಿಸಬೇಕು ರೆಡ್ಡಿ ಜನಸಂಖ್ಯೆ. ಯಾಕೆಂದರೆ ನಮ್ಮಲ್ಲಿ ಒಂದು ಉದಾಹರಣೆ ಇದೆ, ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮಲ್ಲಿ ಒಕ್ಕಲಿಗ ರೆಡ್ಡಿ ಒಕ್ಕಲಿಗ ಅಂತ ಸೇರಿಸಿದ್ದಾರೆ. ಇವತ್ತು ಒಕ್ಕಲಿಗ ಸಮುದಾಯಕ್ಕೆ ಒಂದು ನಿಗಮ ಮಂಡಳಿ ಮಾಡಿ ಐನೂರು ಕೋಟಿ ಸರ್ಕಾರ ಕೊಡ್ತಾರೆ. ರೆಡ್ಡಿ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಅನುಕೂಲ ಆಗ್ತಾ ಇಲ್ಲ, ನಮ್ಮ ಶೈಕ್ಷಣಿಕ ತುಂಬ ಅನ್ಯಾಯ ಆಗ್ತಾ ಇದೆ. ಇದೇ ಉತ್ತರ ಕರ್ನಾಟಕಕ್ಕೆ ಬಂದಾಗ ನಮ್ಮ ರೆಡ್ಡಿಯವ್ರನ್ನ ಲಿಂಗಾಯತಿಗೆ ಸೇರ್ಪಡೆ ಮಾಡ್ತಾರೆ. ಆದರೆ ನಮಗೆ ಅಲ್ಲಿ ನಮಗೆ ಸರ್ಕಾರದ ಸಹ ಸಿಗೋಂಥ ಸವಲತ್ತುಗಳು ವಂಚಿತ ಆಗ್ತಾ ಇದ್ದಾವೆ. ನಾನಿವತ್ತು ಹೇಳ್ತಾ ಇದ್ದೀನಿ, ಎರಡು ಕಡೆಯಿಂದ ನಮ್ಗೆ ಅನ್ಯಾಯ ಆಗ್ತಾ ಇರೋದ್ರಿಂದ ನಮಗೆ ತ್ರೀ ಎನಲ್ಲಿ ನಾವು ಇರೋದ್ರಿಂದ ನಮ್ಮ ಅಂಕಿಅಂಶವನ್ನು ಕರೆಕ್ಟಾಗಿ ಬರೆಸ್ಕೊಂಡು ಮುಂದಿನ ಪೀಳಿಗೆಗೆ ಇವತ್ತು ನಮ್ಮ ನಿಗಮ ಮಂಡಳಿ ಕೇಳ್ಬೋದು, ಇಲ್ಲ ಕೇಂದ್ರದಲ್ಲಿ ರಾಜ್ಯದಲ್ಲಿ ಹಿಂದುಳಿದ ಆ ಇದು ಒಂದು ಕಮಿಟಿಗೆ ನಮ್ಮನ್ನು ಸೇರಿಸಿ ಅಂತ ಕೇಳ್ಕೊಳ್ಳೋದಕ್ಕೆ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿರುವಂಥ ನಮ್ಮ ರೆಡ್ಡಿ ಜನಾಂಗ ದಯವಿಟ್ಟು ಬೇರೆ ಬೇರೆ ಪಂಗಡಗಳನ್ನು ಬಿಟ್ಟು ಬೇರೆ ಕೇವಲ ರೆಡ್ಡಿ ಹಿಂದೂ ಧರ್ಮ ಕ್ರಮ ಸಂಖ್ಯೆ ಹನ್ನೊಂದು ಬಾರ್ ಹನ್ನೊಂದು ಸೊನ್ನೆ ಐದು ಅಂತ ಬರೀಬೇಕು ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಮ್ಮ ರೆಡ್ಡಿ ಸಮಾಜವನ್ನು ನಾನು ಎಚ್ಚೆತ್ತಕ್ಕೆ ಹೇಳ್ತಾ ಇದ್ದೀನಿ. ಇದಲ್ಲದೆ ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರೆಡ್ಡಿ ಜನಸಂಘ ಅಂತ ಸ್ಟಾರ್ಟ್ ಆಗಿ ಉದ್ದ ಮೊದಲನೇದಾಗಿ ಸ್ಟಾರ್ಟ್ ಆಗಿದ್ದು ಇಪ್ಪತ್ನಾಲ್ಕು ಹತ್ತು ಒಂಬತ್ತು ಒಂಬೈ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಗಿದ್ದು. ಈ ಸಂಘ ಸ್ಥಾಪನೆ ಆಗಿ ಈ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಗೆ ನೂರು ವರ್ಷಗಳ ವಸಂತಗಳು ತುಂಬುತ್ತೆ. ಆ ನೂರು ವರ್ಷಗಳ ವಸಂತವನ್ನು ಇವತ್ತು ಆ ವಿದ್ಯಾಸಂಸ್ಥೆ ಇವತ್ತು ಹನ್ನೆರಡು ಸಾವಿರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಈಗ ಇನ್ನೊಂದು ಎರಡು ವರ್ಷದಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಆಗ್ತಾ ಇದೆ ವಿದ್ಯಾಸಂಸ್ಥೆಯಲ್ಲಿ. ಇವತ್ತು ಆ ಸಂಘಕ್ಕೆ ನೂರು ವರ್ಷ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಗಾಯತ್ರಿ ಗ್ರ್ಯಾಂಡ್ ಅಂತ ಒಂದು ಪ್ಯಾಲೇಸ್ ಗ್ರೌಂಡಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದ ಶಾಸಕರು, ಎಲ್ಲ ಪಕ್ಷ ಪಕ್ಷದ ಮುಖಂಡರುಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಬರೋರಿದ್ದಾರೆ. ಇದಲ್ಲದೆ ಹೊರ ರಾಜ್ಯದ ಆಂಧ್ರದ ಮುಖ್ಯಮಂತ್ರಿಗಳು ಬರೋರಿದ್ದಾರೆ, ಎಲ್ಲ ಬರ್ತಾ ಇದ್ದಾರೆ. ಆದ್ದರಿಂದ ನಾವು ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮುದಾಯದವರು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಆಹ್ವಾನವನ್ನು ಸಹ. ಹ್ಞೂ
ಬರೀ ಅಲ್ಲಷ್ಟೇ ಬೆಂಗಳೂರು ಅಟ್ಟ ಕಮಿಟಿ ಮಾಡಿದ್ರೆ ನಿಮ್ಮ ರೆಡ್ಡಿ ಸೇನಾ ಸಮಿತಿ ಈ ಕಡೆ ನಮ್ಮ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಒಳಗೆ ಡಿಸ್ಟಿಕ್ ವಾರು ಕಮಿಟಿ ಆತಂದ್ರೆ ಒಂದು ಸ್ವಲ್ಪ ರೆಡ್ಡಿ ಸಮಾಜಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಕತ್ತ ಅನ್ನೋದು ನಮ್ಮ ಅಭಿಪ್ರಾಯ.
ನನಗೀಗಾಗಲೇ ನಾನು ಅಧಿಕಾರ ವಹಿಸಿಕೊಂಡು ಎಂಟು ಒಂಬತ್ತು ತಿಂಗಳಾಗಿದೆ. ನಾನೀಗಾಗಲೇ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು ಜಿಲ್ಲೆ, ಮೈಸೂರು ಜಿಲ್ಲೆ, ರಾಮನಗರ ಜಿಲ್ಲೆ ಎಲ್ಲ ಮಾಡಿದ್ದೀನಿ. ಎಲ್ಲ ಇವತ್ತು ಹೆಚ್ಚು ಕಡಿಮೆ ಅಂದರೆ ಮೂವತ್ತೈದು ನಲವತ್ತು ತಾಲೂಕುಗಳು, ನಾಲ್ಕೈದು ಜಿಲ್ಲೆಗಳು ಮಾಡಿದ್ದೀನಿ. ಈಗ ಚಿತ್ರದುರ್ಗದಿಂದ ಈ ಕಡೆ ಬರ್ತಾ ಇದ್ದೀವಿ. ಮೊನ್ನೆ ಬೀದರಲ್ಲಿ ಹೇಳಿ ಬಂದಿದ್ದೀನಿ, ಗದಗಲ್ಲಿ ಹೇಳಿ ಬಂದಿದ್ದೀನಿ, ಕಲಬುರಗಿಯಲ್ಲಿ ಹೇಳಿ ಬಂದಿದ್ದೀನಿ, ಬಳ್ಳಾರಿಯಲ್ಲಿ ಹೇಳಿ ಬಂದಿದ್ದೀನಿ. ಎಲ್ಲ ಕಡೆ ಇಪ್ಪತ್ನಾಲ್ಕನೇ ತಾರೀಕು ಆದಮೇಲೆ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಪ್ರವಾಸ ಮಾಡ್ತಾ ಇದ್ದೀನಿ. ಆ ತಾಲೂಕುಗಳ ಪದಾಧಿಕಾರಿಗಳು ಜಿಲ್ಲೆಯಲ್ಲಿ ಮಾಡ್ತೀವಿ.
ಮಾತಾಡೋದು ಮಾತಾಡೋದು.
ತಮ್ಮನ ಮೈದುನ ವೇಮಣ್ಣ ಇವತ್ತು ತಮ್ಮ ನಮ್ಮ ನಿಮ್ಮ ಮನೆಗಳಲ್ಲಿ ಅದಕ್ಕೇನೆ ನಾವು ಯಾವ ರೀತಿ ನೋಡ್ತೀವಿ? ತಾಯಿ ಸಮಾನ ನೋಡ್ತೀವಿ. ಮಲ್ಲಮ್ಮನವರು ತಾಯಿ ಆದ ಮೇಲೆ ವೇಮಣ್ಣವರು ನಮಗೆ ಗುರುಗಳು ಅಂತ ಒಂದು ಕುಟುಂಬ ಆದ ಮೇಲೆ ಅವರು ರೆಡ್ಡಿಯವರೇ. ಯಾಕೆಂದರೆ ರಾಷ್ಟ್ರಕೂಟರು, ರಟ್ಟರು ಅವ್ರು ಆಳ್ವಿಕೆ ಮಾಡಿದಂಥ ಸಂದರ್ಭಗಳಿಂದನೂ ಮಲ್ಲಮ್ಮನವರು ರೆಡ್ಡಿ ಸಮಾಜದವರೇ. ಅದರಿಂದ ತಾಯಿಯ ಒಂದು ಕೃಪಾಕಟಾಕ್ಷದಿಂದ ನಾವೆಲ್ಲ ನಮ್ಮ ರೆಡ್ಡಿ ಸಮಾಜ ಒಂದೇ ಅನ್ನೋದು, ವೇಮಣ್ಣ ರೆಡ್ಡಿ, ಮಲ್ಲಮ್ಮ ರೆಡ್ಡಿ ಎಲ್ಲ ರೆಡ್ಡಿನೇ, ಎಲ್ಲ ರೆಡ್ಡಿ ಎಲ್ಲ ತ ಒಂದೇ ತಾಯಿ ಮಕ್ಕಳು ಅನ್ನೋದನ್ನು ನಾವು ತಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀನಿ.
ಅಂತ ಪ್ರಭಾಕರ್ ರೆಡ್ಡಿಯವರು ಈಗಾಗಲೇ ತಮ್ಮನ್ನು ಉದ್ದೇಶಿಸಿ, ಅಂದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿರ್ತಕ್ಕಂಥ ಎಲ್ಲ ರೆಡ್ಡಿ ಸಂ ಸಮಾಜದ ಒಳಪಂಗಡಗಳನ್ನು ಸೇರಿಸಿ ಒಂದು ರೆಡ್ಡಿ ಅನ್ನತಕ್ಕಂಥದ್ದು, ಜಾತಿ ಬಂದಾಗ ರೆಡ್ಡಿ, ಕುಲ ಬಂದಾಗ ಹೇಮರೆಡ್ಡಿ ಮಲ್ಲಮ್ಮ ಕುಲ, ಮತ್ತು ಅದೇ ರೀತಿ ನಾವು ಧರ್ಮ ಬಂದಾಗ ಹಿಂದೂ ಅನ್ನತಕ್ಕಂಥ ಒಂದು ಭಾವನೆ ಇಟ್ಕೊಂಡು L one bar five five ಅಲ್ಲ sir, double one zero five ಈ ಒಂದು ಕೋಡನ್ನು ಪ್ರತಿಯೊಬ್ಬರು ಈಗ ಬರುವ ಜನಗಣತಿಗಳಲ್ಲಿ ಸರ್ಕಾರ ಏನು ಕೈಗೆತ್ತಿಕೊಂಡೈತೆ ಜನಗಣತಿ ಇದನ್ನು ಆ ಇದ್ರೊಳಗೆ ಬರ್ಸಲಿಕ್ಕೆ ಒಂದು ರಾಜ್ಯಾದ್ಯಂತ ಒಂದು ಪ್ರವಾಸವನ್ನು ಕೈಗೊಂಡಿದ್ದರೆ, ಆ ನಿಮಿತ್ತ ಇಲ್ಲಿ ಇಂದು ರಾಮದುರ್ಗಕ್ಕೆ ಬಂದು ತಮ್ಮನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ.
Double one zero five.
ತಮಗೂ ಹಾಗೂ ನಮ್ಮ ರೆಡ್ಡಿ ಜನಸಂಘದ ಅಧ್ಯಕ್ಷರಿಗೂ ಸದಸ್ಯರಿಗೂ ನಮ್ಮ ಜನಸಂಘದ ತಾಲೂಕು ಅಧ್ಯಕ್ಷರಿಗೂ ಮತ್ತು ಹಿರಿಯರಿಗೂ ಎಲ್ಲರಿಗೂ ನಮಸ್ಕಾರ ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.